9 ಗಂಟೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ ಅಂದ್ರೆ ಮಹಿಳೆಯ ಅಪಹರಣ ಕೇಸ್ನಲ್ಲಿ ಜೈಲಿನಲ್ಲಿರುವಂತಹ ರೇವಣ್ಣ ಅವರ ಭವಿಷ್ಯ ಅಂದ್ರೆ ಬೇಲ್ನ ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. ಮಾಜಿ ಸಚಿವ ರೇವಣ್ಣಗೆ ಇವತ್ತು ನಿರ್ಣಾಯಕವಾದಂತಹ ದಿನ. ಇವತ್ತು ರೇವಣ್ಣ ಸಲ್ಲಿಸಿರುವಂತಹ ಜಾಮೀನು ಅರ್ಜಿ ವಿಚಾರಣೆ ನಡೆಯುತ್ತೆ. ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ HD Revanna ಬಂಧನ ಆಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇವತ್ತು ಜಾಮೀನಿನ ಅರ್ಜಿ ವಿಚಾರಣೆ ಆಗತ್ತೆ. ಈಗಾಗಲೇ ರೇವಣ್ಣ ಪರ ವಕೀಲರು ತಮ್ಮ ವಾದವನ್ನ ಮುಕ್ತಾಯ ಮಾಡಿದ್ದಾರೆ. ಇವತ್ತು ಎಸ್ಐಟಿ ಪರ ಎಸ್ಪಿಪಿ ಜೈನಾ ಕೊಠಾರಿ ವಾದವನ್ನ ಮಂಡನೆ ಮಾಡಲಿದ್ದಾರೆ. ವಾದ ಮುಕ್ತಾಯವಾದರೆ ಇವತ್ತೇ ಹೊರಬೀಳುತ್ತಾ ಆದೇಶ. ಜಾಮೀನು ಸಿಗುವ ವಿಶ್ವಾಸದಲ್ಲಿ ಮಾಜಿ ಸಚಿವ ರೇವಣ್ಣ ಇದ್ದಾರೆ. ಇವತ್ತು ನಿರ್ಧಾರ ಆಗತ್ತೆ ರೇವಣ್ಣ ಅವರ ಜೈಲು ಭವಿಷ್ಯ. ಕಳೆದ 5 ದಿನಗಳಿಂದಲೂ ಸಹ ಜೈಲಲ್ಲಿದ್ದಾರೆ HD Revanna. 7 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿತ್ತು ರೇವಣ್ಣ ಅವರನ್ನ. ಅದು 14ಕ್ಕೆ ಅಂತ್ಯ ಆಗತ್ತೆ ನಾಳೆಗೆ. ಇವತ್ತು ಅವರ ಜಾಮೀನಿನ ಅರ್ಜಿ ವಿಚಾರಣೆ ನಡೆಯುತ್ತೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ. ಇವತ್ತಾಗಾದ್ರೆ ಜಾಮೀನ್ ಸಿಗುತ್ತಾ ಇಲ್ವಾ ಅನ್ನೋದು ಈಗಿರುವಂತಹ ಕುತೂಹಲ. ಜಾಮೀನ್ ಸಿಗುತ್ತೆ ಅನ್ನುವಂತಹ ವಿಶ್ವಾಸದಲ್ಲಿ ರೇವಣ್ಣ ಇದ್ದಾರೆ. ರೇವಣ್ಣ ಪರ ವಕೀಲರು ಈಗಾಗಲೇ ತಮ್ಮ ವಾದವನ್ನ ಮಂಡಿಸಿ ಆಗಿದೆ. ಇವತ್ತು ಎಸ್ಐಟಿ ಪರ ವಕೀಲರು ವಾದ ಮಂಡನೆ ಮಾಡಲಿದ್ದಾರೆ.
ಭಾರಿ ಕುತೂಹಲ ಮೂಡಿಸ್ತಾ ಇದೆ, ರೇವಣ್ಣ ಅವರಿಗೆ ಜಾಮೀನು ಸಿಗುತ್ತಾ ಅಥವಾ ಜೈಲುವಾಸ ಮುಂದುವರಿಯುತ್ತಾ ಅನ್ನೋದು. ನಾಳೆಗೆ ಜುಡಿಷಿಯಲ್ ಕಸ್ಟಡಿ ಅಂತ್ಯ ಆಗತ್ತೆ. ಇವತ್ತೊಮ್ಮೆ ಜಾಮೀನು ಸಿಕ್ಕ ಪಕ್ಷದಲ್ಲಿ ಜೈಲುವಾಸ ಕೂಡ ಮುಕ್ತಾಯ ಆಗಲಿದೆ. ಎಸ್, ಈ ಮಧ್ಯೆ ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣದಲ್ಲಿ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಸಂತ್ರಸ್ತ ಮಹಿಳೆ ಮಾತನಾಡಿದಂತಹ ಒಂದು ವಿಡಿಯೋ ಈಗ ಬಿಡುಗಡೆಯಾಗ್ತಾ ಇದೆ. ಆ ವಿಡಿಯೋದಲ್ಲಿ ಸ್ಫೋಟಕ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ ಸಂತ್ರಸ್ತ ಮಹಿಳೆ. ನನ್ನನ್ನ ಯಾರು ಕಿಡ್ನಾಪ್ ಮಾಡಿಲ್ಲ ಅಂತಿದ್ದಾರೆ ವಿಡಿಯೋದಲ್ಲಿ ಆ ಸಂತ್ರಸ್ತ ಮಹಿಳೆ. ಸಂತ್ರಸ್ತೆ ಮಾತನಾಡಿದ 2.5 ನಿಮಿಷದ ವಿಡಿಯೋ ಅದು. ಸಂತ್ರಸ್ತೆಯ ಈ ವಿಡಿಯೋ ಬಿಡುಗಡೆಯಾಗ್ತಾ ಇದ್ದಂತೆ ತೀವ್ರ ಸಂಚಲನ ಮೂಡ್ತಾ ಇದೆ. ಆಕೆ ಹಾಗಿದ್ರೆ ಹೇಳಿದ್ದೇನು ಅಂತ ನೋಡ್ತಾ ಹೋದ್ರೆ, ರೇವಣ್ಣ ಕುಟುಂಬದಿಂದ ಯಾವುದೇ ತೊಂದರೆ ಆಗಿಲ್ಲ, ನನ್ನ ಕಿಡ್ನಾಪ್ ಮಾಡಿಲ್ಲ, ನಾನು ಸಂಬಂಧಿಕರ ಮನೆಯಲ್ಲಿದ್ದೆ. ಸಂತ್ರಸ್ತೆ ಮಹಿಳೆಯ ಈ ಹೇಳಿಕೆಯ ವಿಡಿಯೋ ಏನಿದೆ ಇದು ಈಗ ಭಾರಿ ಸಂಚಲನವನ್ನ ಮೂಡಿಸ್ತಾ ಇದೆ. ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಆಗಿದ್ದಾರೆ ಅಂತ ಆಕೆಯನ್ನ ನಲ್ಲಿಂದ ರಕ್ಷಣೆ ಕೂಡ ಮಾಡ್ತಾ SIT. ಇತ್ತ ರೇವಣ್ಣ ಜೈಲು ಪಾಲಾಗ್ತಾರೆ. ಈಗ ಸಂತ್ರಸ್ತ ಮಹಿಳೆಯಿಂದ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ, ಸ್ಥಳ ಮಹಜರುಗಳನ್ನ ನಡೆಸಿದ್ದಾರೆ. ಇದೆಲ್ಲ ಒಂದು ಭಾಗ ಆದ್ರೆ ಈಗ ಸಂತ್ರಸ್ತ ಮಹಿಳೆ ಕೊಟ್ಟಂತಹ ಹೇಳಿಕೆಯ ಒಂದು ವಿಡಿಯೋ ಬಿಡುಗಡೆ ಆಗ್ತಾ ಇದೆ. ಅದು ಆಕೆ SIT ವಶಕ್ಕೆ ಸಿಗುವ ಮುಂಚೆ ಮಾಡಿದಂತಹ ವಿಡಿಯೋ. ಆ ವಿಡಿಯೋದಲ್ಲಿ ಆಕೆ ಹೇಳಿರೋದು ಕಿಡ್ನಾಪ್ ಆಗಿಲ್ಲ ಅಂತ. ಈ ವಿಚಾರ ಈಗ ಬಹಳಷ್ಟು ಸಂಚಲನ ಮೂಡಿಸ್ತಾ ಇದೆ. ಎಸ್.
ಎಸ್, ಖಂಡಿತವಾಗ್ಲೂ ಸಹ ಸಾಕಷ್ಟು ಸಂಚಲನ ಮೂಡಿಸ್ತಾ ಇರುವಂತಹ ವಿಡಿಯೋ ಇದು. ಹಾಗಾದ್ರೆ ಏನಾಗತ್ತೆ ಈ ಪ್ರಕರಣದಲ್ಲಿ ಅಂತ ಸಹಜವಾಗಿ ಕುತೂಹಲ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.